ಈ ನಾಡು ಕಂಡಂತಹ ಒಬ್ಬ ಅಪರೂಪದ ಅದ್ಭುತ ಕಲಾವಿದೆ, ನೃತ್ಯಗಾರ್ತಿ, ಸಾಹಿತ್ಯ ಸಂಸ್ಕೃತಿ ಸಂಯೋಜಕಿ, ಸಂಘಟಕಿ ಶ್ರೀಮತಿ ಶಾಂತಲಾ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಈ ಸುದ್ದಿಗೋಷ್ಠಿ ನಡೀತಾ ಇದೆ. ಇದರಲ್ಲಿ ಅವರಿಗೆ ನಾನು ಸ್ವಾಗತ ಬಯಸ್ತೇನೆ. ಹಾಗೆ ಇದರ ಕಾರ್ಯ ಸಾಂಸ್ಕೃತಿಕ ಸಂಘಟಕಿ ಅವರಿಗೆ ನನ್ನ ಆತ್ಮೀಯ ಗೆಳೆಯರಾದ ಅರುಣ್ ಅವರು, ನಿಮಗೆಲ್ಲ ಗೊತ್ತಿದೆ, ಅತ್ಯುತ್ತಮ ವಾದ್ಯಗಾರರು ಮತ್ತು ಸಂಸ್ಕೃತಿ ಕಾರ್ಯಕ್ರಮಗಳಲ್ಲಿ ನೂರಾರು ಸಾವಿರಾರು ಕಾರ್ಯಕ್ರಮಗಳಲ್ಲಿ ಎಸ್.ಸಿ. ಬಾಲಸುಬ್ರಹ್ಮಣ್ಯ ಅಂತ ಮಹಾನ್ ವ್ಯಕ್ತಿಗಳ ಜೊತೆಯಲ್ಲಿ ತಮ್ಮ ವಾದ್ಯ ಸಹಯೋಗವನ್ನು ಕೊಟ್ಟಂಥವರು. ನಾನು ಈ ಸಂಸ್ಥೆಯ ಒಬ್ಬ ಅಭಿಮಾನಿಯಾಗಿ ಇಲ್ಲಿ ಬಂದಿದ್ದೇನೆ. ಒಂದು ವಿಶಿಷ್ಟವಾದ ಸಾಹಿತ್ಯ, ಸಂಗೀತ, ನೃತ್ಯ ಕಾರ್ಯಕ್ರಮವನ್ನು ಈ ನಾಡಿಗೆ ಕೊಡ್ತಾ ಬಂದಿದೆ. ಈ ಸಂಸ್ಥೆ ರೂಪಿಸುವಂಥ ಯಾವುದೇ ಕಾರ್ಯಕ್ರಮ ಒಂದು ರೀತಿಯ ವೈಭವ, ವಿಶಿಷ್ಟತೆ ಮತ್ತು ಅರ್ಥಪೂರ್ಣ, ಈ ಮೂರರ ತ್ರಿವೇಣಿ ಸಂಗಮ ತುಂಬ ಅರ್ಥಪೂರ್ಣವಾಗಿರುತ್ತೆ. ವೈಭವ, ಸಾಮಾಜಿಕ ನೆಲೆ ಉಳ್ಳಂಥ ಒಂದು ವಿಶಿಷ್ಟವಾದಂಥ ಆಶಯವನ್ನು ಇಟ್ಕೊಂಡು, ಒಂದು ಧ್ಯೇಯವನ್ನು ಇಟ್ಕೊಂಡು ಮಾಡ್ತಾ ಬಂದಿದ್ದಾರೆ. ಇದು ಬಹಳ ಅಪರೂಪ. ಇವತ್ತಿನ ದಿನಗಳಲ್ಲಿ ನಮ್ಮ ನಾಡು ನುಡಿ ಸಂಸ್ಕೃತಿಯ ಬಗ್ಗೆ ಇಷ್ಟೊಂದು ಹಣವನ್ನು ವೆಚ್ಚ ಮಾಡಿ ಆಗಾಗ್ಗೆ ನೃತ್ಯ ರೂಪಕಗಳನ್ನು ಮಾಡುವ ಮೂಲಕ ಜನರಲ್ಲಿ ಸದಭಿರುಚಿಯ ಸಂಸ್ಕೃತಿಯ ಒಂದು ಆವಿಷ್ಕಾರವನ್ನ, ಸಂಸ್ಕಾರವನ್ನು ಉಂಟು ಮಾಡ್ತಕ್ಕಂಥ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಇದೀಗ ಅವರೊಂದು ಅದ್ಭುತವಾದಂಥ ನೂತನ ಪ್ರಯೋಗ ಇದು. ಕಲಾ ಸತ್ಪಥ ಆಶ್ರಯದಲ್ಲಿ 2025ರ ಆಶ್ರಯದಲ್ಲಿ ಒಂದು ಅನನ್ಯವಾದಂತಹ ಸಿರಿಗನ್ನಡಂ ಗೆಲ್ಗೆ ಎನ್ನುವ ನಮ್ಮ ರಾಜಮನೆತನ, ನಮ್ಮ ಸಂಸ್ಕೃತಿ, ನಾಡು ನುಡಿ ಸಂಬಂಧಪಟ್ಟಂತ ಒಂದು ಅದ್ಭುತವಾದಂಥ ನೃತ್ಯ ರೂಪಕ. ಅದರ ಬಗ್ಗೆ ಅವರು ವಿವರವನ್ನು ಕೊಡ್ತಾರೆ. ಈ ಸನ್ಮಾನ್ಯ ಶಶಿಧರ ಅಡಪ ಅವರು ಈ ನಾಡು ಕಂಡಂತಹ ಅನನ್ಯವಾದಂತಹ ರಂಗ ಕಲಾವಿದರು ಮತ್ತು ರಂಗ ಸಜ್ಜಿಕೆಯ ನಿಷ್ಣಾತರು. ಅವರು ಸಿದ್ಧಪಡಿಸಿರ್ತಕ್ಕಂಥ ಇದರಲ್ಲಿ ಎಲ್ಲ ರಾಜ ಮಹಾರಾಜರು ಬರ್ತಾರೆ. ಶ್ರೀಕೃಷ್ಣದೇವ, ಕದಂಬರು, ಗಂಗರು, ರಾಷ್ಟ್ರಕೂಟರು, ಶ್ರೀಕೃಷ್ಣದೇವರಾಯರು, ಮೈಸೂರು ಒಡೆಯರು ಬರ್ತಾರೆ. ಹಾಗೆ ಹೀಗಾಗಿ ಸಮಗ್ರವಾಗಿ ಏನು ನಾವು ಆದಿಕವಿ ಪಂಪನಿಂದ ಹಿಡಿದು ಇಲ್ಲಿನ ಆಧುನಿಕ ಸಾಹಿತ್ಯದ ಯುಗದವರೆಗೆ ಇಲ್ಲಿನ ವಾಸ್ತುಶಿಲ್ಪ, ಇಲ್ಲಿನ ನಿಸರ್ಗ, ಇಲ್ಲಿ ನೃತ್ಯ, ಸಂಗೀತ, ಸಾಹಿತ್ಯ, ರಾಜಮನೆತನಗಳು ಇವೆಲ್ಲವನ್ನು ಒಳಗೊಂಡಂಥ ಒಂದು ವಿಶಿಷ್ಟವಾದ ಸಮಗ್ರವಾದಂಥ ಸಿರಿಗನ್ನಡಂ ಗೆಲ್ಗೆ ನೃತ್ಯ ರೂಪಕದ ಬಗ್ಗೆ ಶಾಂತಲಾ ಅವರ ಕನಸಿದು ಇಂಥ ಅನೇಕ ಕನಸುಗಳು ಇಟ್ಕೊಂಡಿದ್ದಾರೆ. ಇದು ಒಂದು ಬರುವಂಥ ಮುಂದಿನ 14ನೇ ತಾರೀಕು ನಾಡದ್ದು ಇದರ ಅನಾವರಣ ಆಗುತ್ತೆ. ಅದರ ಬಗ್ಗೆ ಎಲ್ಲ ವಿವರವನ್ನು ಶ್ರೀಮತಿ ಶಾಂತಲಾ ಅವರು ನೀಡಬೇಕು ಅಂತ ಅವರಲ್ಲಿ ಕೋರ್ಕೊಳ್ತೇನೆ.
ಗೌರವ, ಬಹಳ ಗೌರವವನ್ನು ಅವರು ಕೊಡ್ತಾರೆ. ನಮಗೂ ನಮ್ಮ ಸಂಸ್ಥೆಯವರು 35 ವರ್ಷದಿಂದ ನಮಗೆ ಪರಿಚಯ, ಅವರಿಗೆ ಪರಿಚಯ ಇದೆ. ಅವರು ಕೂಡ ಬರ್ತಾ ಇದ್ದಾರೆ. ಶಿವರಾಜ್ ತಂಗಡಗಿ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು. ಮತ್ತೆ ನಮ್ಮ ಸಿ ಸೋಮಶೇಖರ್ ಅವರು, ಡಾಕ್ಟರ್ ಸಿ ಸೋಮಶೇಖರ್ ಅವರ ಬಗ್ಗೆ ಏನಂತ ಹೇಳೋದು, ತನ್ನ ಬನ್ನಿ ಸರ್ವೇಣ ಅಂತ ಮೊದಲೇ ಹೇಳ್ತಾರೆ. ಆದರೂ ಒಂದೆರಡು ಮಾತು ಹೇಳಲೇಬೇಕು ಅವರಿಗೆ. ಅವ್ರು ಯಾವಾಗಲೂ ಬಸವಣ್ಣ ಇದ್ದಂಗೆ ಅನುಭವ, ನಾಲ್ಕು ಜನ ಸೇರಿದ್ರೆ ಅಲ್ಲೇ ಅನುಭವ ಮಂಟಪ, ಪ್ರತಿನಿತ್ಯವೂ ಅನುಭವ ಮಂಟಪದಲ್ಲೇ ಇರ್ತಾರೆ ಅವರು. ಯಾವಾಗಲೂ ಮಾಡ್ತಾರೆ ಅವರು, ಮಾಡಿ ಮಾಡಿ, ಇದ್ ಮಾಡಿ, ಅದ್ ಮಾಡಿ, ಈಗ ಮಾಡಿ, ಹಾಗ್ ಮಾಡಿ ಅಂತ. ನಿಜವಾಗ್ಲೂ ಅವರ ಎನ್ಕರೇಜ್ ಕೊಡೋದಕ್ಕೆ ನಮ್ ನಿಜವಾಗ್ಲೂ ನಮ್ಮ ಸಂಸ್ಥೆ ಕಲಾ ಸತ್ಪಥ. ಈ ಕಲಾ ಸತ್ಪಥ ಅನ್ನೋದು ನಮ್ಗೆ ಯಾರು ಕೊಟ್ಟಿದ್ದಾರೆ ಅಂದ್ರೆ 11 ವರ್ಷದ ಹಿಂದೆ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರು ತುಮಕೂರಿಂದ ಅಜ್ಜ ಅವರು. ಅಲ್ಲಿ ನಾನು ಪ್ರತಿ ಸಲ ಹೋಗ್ತಾ ಇದ್ದೆ, ಪ್ರೋಗ್ರಾಮ್ಸ್ ಕೊಡ್ತಾ ಇದ್ದೆ. ಅವಾಗ ಗೋವಿನ ಕಥೆಯನ್ನ ನೋಡಿದಾಗ ಈ ಕಲಾ ಸತ್ಪಥ ಅನ್ನೋದು ಶಿವಪತಿ ಬಹಳ ನಮಗೆ ಪ್ರೋತ್ಸಾಹ ಕೊಡ್ತಾರೆ, ನಮ್ಗೆ ಅವಕಾಶವನ್ನ ಕೊಡ್ತಾರೆ. ಅವರು ಕೂಡ ಬರ್ತಿದ್ದಾರೆ. ಶ್ರೀಮತಿ ಆರತಿ ಕೃಷ್ಣ, ವಿಧಾನ ಪರಿಷತ್ ಸದಸ್ಯರು, ಅವರು ವಿದೇಶಗಳಲ್ಲಿ ಬಹಳ ಅವರಿಗೆ ಕನೆಕ್ಷನ್ ಇದೆ. ನಮಗೂ ಒಂದು ಇರುತ್ತೆ ಏನೋ ಒಂದು ಅವಕಾಶ, ಅಯ್ಯೋ ನಮ್ಮ ಕಲಾವಿದರನ್ನ ಕರ್ಕೊಂಡು ಹೋಗ್ಬೋದಲ್ಲ, ನಮ್ಮ ಕನ್ನಡದ ಬಗ್ಗೆ ನಮ್ಮ ನೃತ್ಯ ರೂಪಗಳನ್ನು ಪ್ರದರ್ಶಿಸಬಹುದಲ್ಲ, ನಮ್ಮ ಕನ್ನಡಿಗರು ಇರ್ತಾರಪ್ಪ, ಅವರನ್ನು ಸಂತೋಷ ಪಡಿಸಬೇಕಲ್ಲ ಅನ್ನೋ ಒಂದು ಆಸೆ, ಕಲೆಯಲ್ಲಿ ಆಸೆ, ಹೆಣ್ಣು ಆಸೆಯ ಪ್ರತಿರೂಪ ಅಂತ ಹೇಳ್ತಾರೆ. ಆದ್ರೆ ಆಸೆ ಇರೋದು ನಮಗೆ ಕಲೆಯಲ್ಲಿ ಆಸೆ ತುಂಬಾ ಇದೆ, ಅದು ಪ್ರದರ್ಶನ ಆಗ್ಬೇಕು. ಮತ್ತೆ ಶಶಿಧರ್ ಅಡಪ ಅವರು, ಇವರು ಕೂಡ ಖ್ಯಾತ ಕಲಾ ರಂಗ ನಿರ್ದೇಶಕರು. ಅವ್ರನ್ನೂ ಕೇಳಿದ್ವಿ ಸರ್, ಅವ್ರನ್ನೂ ನಾನು ಫಸ್ಟ್ ಟೈಮ್ ಮೀಟ್ ಅನಂತನಾಗ್ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು. ಸರ್, ನಾನು ಪರಿಚಯ ಮಾಡ್ಕೊಂಡು, ಸರ್ ಒಂದು ನಮ್ಮ ನೃತ್ಯ ನಿರ್ದೇಶನಕ್ಕೆ ತಮ್ಮ ಒಂದು ಕಲಾ ನಿರ್ದೇಶನ ಬೇಕು. ಇಲ್ಲಮ್ಮ, ನಾನು ಯಾವುದು ಮಾಡಿಲ್ಲ, ನೀವು ಮಾಡಿಲ್ಲ, ಬಟ್ ಮಾಡ್ಲೇಬೇಕು ಅಂತ ಒಂದು ಹಠ ಹಿಡಿದಾಗ ಸಂತೋಷವಾಗಿ ಒಂದು ಅವರು ಕೂಡ ಒಂದು ನಿಸ್ವಾರ್ಥ ಸೇವೆಯಿಂದ, ನಾನು ಯಾವ ಪುಣ್ಯ ಮಾಡಿದ್ನೋ ಏನೋ, ಇಂಥ ಕಲಾವಿದರೆಲ್ಲ ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ಎಷ್ಟು ನಾನು ಹೃದಯಪೂರ್ವಕವಾಗಿ ಧನ್ಯವಾದ ಹೇಳಿದ್ರು ಸಾಲದು. ದಯವಿಟ್ಟು ನೀವು ಇಂಪಾರ್ಟೆಂಟ್ ನಮಗೆ. ಯಾಕೆಂದ್ರೆ ನಾವೇನೋ ಕಾರ್ಯಕ್ರಮವನ್ನ ಮಾಡ್ತೀವಿ, ಕಲಾವಿದ 60 ಜನ ಕಲಾ
ಕಲಾವಿದರು, ನುರಿತ ಕಲಾವಿದರು, ನನ್ನ ಸೀನಿಯರ್ಸ್ ಅಂತಾನೆ ಹೇಳ್ತೀನಿ. ನನ್ನ ಬೆಳೆಸಿದವರು ಅವ್ರು ಹುಟ್ಟಿಸಿದ್ದಾರೆ. ಹಾಗೂ ಖ್ಯಾತ ಗಾಯಕರು ಹೇಮಂತ್ ಅವರು, ಲಕ್ಷ್ಮೀ ನಾಗರಾಜ್ ಅವರು, ಲಕ್ಷ್ಮೀ ವಿಜಯ್ ಅವರು, ನಿತಿನ್ ರಾಜಾರಾಮ್ ಶಾಸ್ತ್ರಿ ಅವರು, ಕೀರ್ತನ್ ಹೊಳ್ಳ ಹಾಗೂ ಹೇಮಂತ್ ಸರ್ ಅವರು ಫಸ್ಟ್ ಹೇಳಿದೆ ಅವರು ಪ್ರತಿಯೊಬ್ಬರು ಹಾಡಿ, ಆಮೇಲೆ ಸರಿಗಮಪ ಖ್ಯಾತಿಯ ಆರಾಧ್ಯ ರಾವ್ ಅವರು, ಒಬ್ರು ಪ್ರತಿಯೊಬ್ರು ಇದನ್ನ ಹಾಡಿ ಇದನ್ನ ತುಂಬಾ ಮೆರುಗುಗೊಳಿಸಿದ್ದಾರೆ ನನ್ನ ಸಂಗೀತವನ್ನು. ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ನನಗೆ ಈ ತರ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಜೊತೆಗೆ it is a musical marvel with the great dancers on stage. ಏನಂದ್ರೆ ಇದೆಲ್ಲ ಮಾಡೋದು ತುಂಬಾ ಕಷ್ಟ. ಇದಕ್ಕೆ ಅವರು ಸತತವಾಗಿ ಎಷ್ಟೋ ಒಂದು 4 ವರ್ಷಗಳಿಂದ ಕಷ್ಟಪಟ್ಟಿದ್ದಾರೆ. ರುದ್ರಮೂರ್ತಿ ಶಾಸ್ತ್ರಿಗಳವರ ಹತ್ರ ಕೂತ್ಕೊಂಡು ಅದನ್ನು ಬರ್ಸಿ, ಸ್ಕ್ರಿಪ್ಟ್ ಬರ್ಸಿ, ಇದೆಲ್ಲ ಇದ್ರ ಬಗ್ಗೆ ಹೇಳಿ ಮಾಡಿ ತುಂಬಾ ಕಷ್ಟ ಇದು. ಆದ್ರೆ ಅವರ ಒಂದು ಪ್ಯಾಷನ್, ಶಾಂತಲಾ ಮೇಡಮ್ ಹಾಗೂ ಪರಿಮಳ ಮೇಡಮ್ ಅವರ ಒಂದು ಪ್ಯಾಷನ್ ಇವತ್ತು 14ನೇ ತಾರೀಕು ಸಂಪೂರ್ಣಗೊಳ್ತಾ ಇದೆ. ಹಾಗೂ ಇದಕ್ಕೆ ಎರಡು ಹಾಡು ಬರ್ದಿರೋರು ನಾಗೇಂದ್ರ ಪ್ರಸಾದ್ ಅವರು. ಸ್ಪೆಷಲ್ ಆಗಿ ಎರಡು ಹಾಡನ್ನ ಬರ್ದಿದ್ದಾರೆ.
ಬೇರೆ ಬೇರೆ ಗುರುಗಳ ಹತ್ರ ಎಲ್ಲ ಕಲ್ತು ಬಂದು ಮಾಡ್ತಿದ್ದಾರೆ ಅವ್ರ ಇಂಟ್ರೆಸ್ಟ್ ಅಲ್ಲಿ. ನನ್ನ ಮಕ್ಕಳು ಅಷ್ಟೇ. ನನ್ನ ಒಂದು ನಾವು ನಾಟ್ಯಾಲಯ ನಡೆಸ್ತೀವಿ, ಶಿವಲೀಲಾ ನಾಟ್ಯಾಲಯ ಅಂತ, ಹೊಸಕೆರೆಹಳ್ಳಿನಲ್ಲಿದೆ ಅದು. ನಾವು ಇಲ್ಲಿ ಕಥಕ್ಕು, ಭರತನಾಟ್ಯಂ ಎರಡೂ ಕೂಡ ನೃತ್ಯ. ಈ ನೃತ್ಯ ಅಂದ್ರೆ ನಾವು ಇದು ಒಂದೇ ಇರಬಾರ್ದು ಅಂತ ಏನಿಲ್ಲ. ಇನ್ನೂ ನನಗೆ ಸಾಕಷ್ಟು ಆಸೆಗಳಿದೆ. ಯಕ್ಷಗಾನ, ಒಡಿಸ್ಸಿ, ಈ ತರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್, ಅಂದ್ರೆ totally dance is a passion for me. So ಇದು ನಮ್ದು ಮೇನ್ ಇಂಟ್ರೆಸ್ಟ್. ಈಗ ಎಷ್ಟೋ ಜನ, ನಾನು ಏನ್ ಹೇಳ್ಬೇಕು ಗೊತ್ತಿಲ್ಲ ಅಂತ ದೊಡ್ಡ ವ್ಯಕ್ತಿ, ನಾವೆಲ್ಲ ಏನು ಇಲ್ಲ ಅವ್ರ ಮುಂದೆ. ಹೇಳಿದ ತಕ್ಷಣ ಅವರು ಇದಕ್ಕೆ ಇನ್ನೂ ಒಂದಿಷ್ಟು ಐಡಿಯಾಸ್ ಕೊಟ್ರು. ಬಹಳ ಚೆನ್ನಾಗಿ ಒಂದು ನಮ್ಗೊಂದು ಈ ಫಾರ್ಮ್ಯಾಟ್ ಅಲ್ಲಿ ಸ್ಟೇಜ್ ಬರತ್ತೆ ಅಂತ ನಮಗ್ ಮಾಡ್ಕೊಟ್ರು.
ನೋಡಿ, ಇದು
ಇದನ್ನ ಸುಮಾರು ಜನ ಮಿನಿಸ್ಟರ್ಸ್ ಕೂಡ ನೋಡಿದ್ದಾರೆ.
ನಮ್ಮ ನಮ್ಮ ಎಲ್ಲ ಲಾಂಛನಗಳಿದೆ,
ಲಾಂಛನಗಳನ್ನ ಹಾಕಿದ್ದಾರೆ ಇಲ್ಲಿ.
ಲಿಪಿ ಇದೆ.
ಪ್ರತಿಯೊಂದು ನಮ್ಮ ಮಯೂರವರ್ಮ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಕದಂಬ ಡೈನಸ್ಟಿ ಸಂಸ್ಥಾನದವರೆಗೆ ಎಲ್ಲ ಲಾಂಛನಗಳನ್ನ ಯೂಸ್ ಮಾಡ್ಕೊಂಡು ರೆಡಿ ಮಾಡಿದ್ವಿ.
ಇದು ಮಯೂರವರ್ಮನ ಆಶ್ರಮ ಇದು. ಆ ತೆಗಿ ಪೇಜ್.
ಸ್ಟ್ರೋಕ್ಸ್ ಬರ್ತಾ ಹೋಗುತ್ತೆ. ಇದು ಒಂದು ವಾರ್ ಸೀನ್ ಇರಬಹುದು, ಇದು ಮಯೂರವರ್ಮನ ಆಸ್ಥಾನ ಇರ್ಬೋದು.
ಇದು ಇದು ಆಸ್ಥಾನ ಇದು ಮಯೂರ.
ಇದಕ್ಕೆ ಇನ್ನೂ ಒಂದಿಷ್ಟು ಡಿಜಿಟಲ್ ವರ್ಕ್ಸ್ ಎಲ್ಲಾನು ಕೂಡ ಮಾಡ್ತಾ ಇದಾರೆ. ನಮ್ಗೇನಂದ್ರೆ ನಾವು ಆ ವೈಭವಗಳನ್ನ ನೋಡಿಲ್ಲ, ಬರೀ ಕೇಳಿದೀವಿ. ಇದನ್ನ ಅನುಭವಿಸೋಣ ಅಂತ ಒಂದು ಪ್ರಯತ್ನ.
ಭರತ
ಅದಕ್ಕೆ ಎಲ್ಲರ ಸಹಕಾರ ಕೂಡ ನಮ್ಗೆ ಬೇಕು.
ಭರತ ಬಾಹುಬಲಿ, ದೃಷ್ಟಿಯುದ್ಧ, ಮಲ್ಲಯುದ್ಧ, ಜಲಯುದ್ಧ. ಇದು ಹರ್ಷವರ್ಧನ ಉತ್ತರಾಪಥೇಶ್ವರ, ದಕ್ಷಿಣಾಪಥೇಶ್ವರ ಅದು ತಗೊಂಡಿದ್ದೀವಿ.
ಸುಮಾರು ಜನಕ್ಕೆ ಪುಲಕೇಶಿ ಅವ್ರದ್ದು ಒಂದು ಗೊತ್ತೇ ಇಲ್ಲ, ನಮಗೂ ಗೊತ್ತಿರ್ಲಿಲ್ಲ.
ಪುಲಿಕೆ ಗೊತ್ತಿಲ್ಲ.
ಅದೇ ಹೇಳಿದ್ವಲ್ಲ, ಹಿಸ್ಟ್ರಿ ರಿಪೀಟ್ ತಿಳ್ಕೊಂಡಷ್ಟು ಅದು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಅಂತ ಹೇಳ್ಬೋದು.
ಪುಲಕೇಶಿ ಅನ್ನೋದು ನರ್ಮದಾ ನದಿ ದಂಡೆ ಮೇಲೆ ಯುದ್ಧ ಆಗಿ ಗೆಲ್ತಾರೆ.
ಮಧ್ಯ ಒಂದು ಯುದ್ಧ ಆಗತ್ತೆ.
ಮಂಟಪ ನಮ್ಮ ತಗೊಂಡಿದ್ದೀವಿ.